ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ಮನುಷ್ಯ ಇದ್ದ. ಅವನು ಏನಾದ್ರೂ ಸಾಧಿಸ್ಬೇಕು ಅಂತ ಅನ್ಕೊಂಡು ಊರ್ ಬಿಟ್ಟು ಹೋದ. ಹೋಗ್ಬಿಟ್ಟು ಒಂದು ಕಾಡಲ್ಲಿ ಕೂತು ತಪಸ್ ಮಾಡ್ದ. ಒಂದು 12 ವರ್ಷ ಒಂದೇ ಕಡೆ ಕೂತ್ಕೊಂಡು ತಪಸ್ ಮಾಡ್ದ. ತಪಸ್ ಮಾಡಿದ್ಮೇಲೆ ಎಷ್ಟೊಂದು ಶಕ್ತಿಗಳನ್ನ ಪಡ್ಕೊಂಡ, ತಪೋ ಶಕ್ತಿಗಳನ್ನ ಪಡ್ಕೊಂಡ, ಒಳ್ಳೆ ಒಳ್ಳೆ ಪವರ್ಸ್ ಒಂದಷ್ಟು ಪಡ್ಕೊಂಡ, ಸಾಧಿಸ್ದ. ಅವನು ತಪಸ್ ಮಾಡಿ ಏನೋ ಕೆಲವು ಜ್ಞಾನ ಅಥವಾ ಕೆಲವು ಶಕ್ತಿಗಳನ್ನ ಅವನು ಪಡ್ಕೊಂಡ. ಅದ್ರ ಜೊತೆಗೇನೆ ಅವನು ಅಹಂಕಾರನೂ ಗಳಿಸ್ಕೊಂಡ. ಹಾಗೆ ಅವನ್ಗೇನ್ ಅನ್ಸ್ತು, ಇನ್ನ ನಾನೇನೋ ಒಂದ್ ಸಾಧಿಸಿದೀನಿ, ನಮ್ಮೂರ್ಗ್ ಹೋಗ್ಬಿಟ್ಟು ಎಲ್ರಿಗೂ ತೋರ್ಸ್ಬೇಕಲ್ಲ ನಾನ್ ಏನಾಗಿದ್ದೀನಿ ಅಂತ ಅನ್ಕೊಂಡು, ನಾನ್ ಸಾಧು ಆಗಿದ್ದೀನಿ, ನಾನೆಲ್ಲ ಏನೇನೋ ಶಕ್ತಿಗಳನ್ನೆಲ್ಲ ನಾನು ಗಳಿಸಿದೀನಿ, ತೋರ್ಸ್ಕೋಬೇಕಲ್ಲ ಅಂತಂದು ಅವನು ಅವನ ಊರ್ ಕಡೆ ಹೊರಟ. ಇನ್ನೇನ್ ಅವನ ಊರ್ ಹತ್ರ ಹತ್ರ ಬರ್ತಿದ್ದ. ಅಲ್ಲಿ ನದಿ ಇತ್ತು, ಒಂದು ಚಿಕ್ಕ ಹರಿತಾ ಇರೋ ನದಿ. ಅವನ್ಗಿವಾಗ ಆ ನದಿ ದಾಟ್ಕೊಂಡ್ ಹೋಗ್ಬೇಕು. ಅಲ್ಲಿ ಆ ಕಡೆ ಒಂದು ಮರದ ಹತ್ರ ಒಬ್ನು ಕಟ್ಟಿಗೆ ಕಡಿಯೋನಿದ್ದ. ಒಬ್ಬ ಮನುಷ್ಯ ಕಂಡ, ಅವ್ನ್ ಕಟ್ಟಿಗೆ ಕಡಿತಾ ಇದ್ದ. ಇವನೇನ್ ಅನ್ಕೊಂಡ ಸಾಧು, ನಾನು ಹೆಂಗೂ ನಾನೆಲ್ಲ ನನ್ನ ಶಕ್ತಿಗಳನ್ನ ಎಲ್ರಿಗೂ ಗೊತ್ ಮಾಡಿಸ್ಬೇಕು, ಇವನ್ ಥ್ರೂನೇ ಮಾಡ್ಸಿದ್ರೆ ಹೆಂಗಿರತ್ತೆ, ನಾನಿಲ್ಲಿ ನನ್ ಪವಾಡನ ತೋರ್ಸಿದ್ರೆ ಈ ಮನುಷ್ಯ ಹೋಗಿ ಊರಿಗೆಲ್ಲ ಹೇಳ್ತಾನೆ, ಊರಲ್ಲೆಲ್ಲ ಸುದ್ದಿ ಆಗತ್ತೆ, ಓಕೆ ಇವ್ರು ಸಾಧು ಆಗಿದ್ದಾರೆ, ಇವ್ರ ಹತ್ರ ಎಷ್ಟೊಂದ್ ಶಕ್ತಿಗಳಿದೆ, ಪವಾಡ ಮಾಡ್ತಾರೆ ಅಂತ ಅಂತ ಅನ್ಕೊಂಡ. ಅನ್ಕೊಂಡ್ಬಿಟ್ಟು ಅವ್ನ್ ಏನ್ ಮಾಡ್ದ, ಆ ನೀರ್ ಮೇಲೆ ನಡ್ಕೊಂಡ್ ಬಂದ. ಆರಾಮಾಗಿ ಆ ನೀರ್ ಮೇಲೆ ನಡ್ಕೊಂಡ್ ಬಂದ. ಬಂದ್ಬಿಟ್ಟು ಆ ದಂಡಿಗ್ ಬಂದ, ಅವನ ಊರಿಗೆ ಬಂದ್ಬಿಟ್ಟು ಅಲ್ಲಿ ಕಟ್ಟಿಗೆ ಕಡಿಯೋ ಮನುಷ್ಯನ್ಗೆ ಕೇಳ್ದ. ಅವನು ಆ ಮನುಷ್ಯ ಕಟ್ಟಿಗೆ ಕಡಿಯೋನು ಈ ಸಾಧು ನಡ್ಕೊಂಡ್ ಬರೋದನ್ನ ನೋಡಿದ್ದ. ಆಮೇಲೆ ಸಾಧು ಹೋಗ್ಬಿಟ್ಟು ಕೇಳ್ದ, ನೀನು ನಾನ್ ಬಂದಿದ್ ನೋಡ್ದ್ಯಾ ಅಂತ. ಹ್ಞೂ ಸ್ವಾಮಿಗಳೇ ನೋಡ್ದೆ, ನೀವು ನೀರ್ ಮೇಲೆ ನಡ್ಕೊಂಡ್ ಬಂದಿದ್ ನಾನ್ ನೋಡ್ದೆ ಅಂತಂದ. ಅಂತ ಹೇಳ್ಬಿಟ್ಟು ಅವನು ಮತ್ತೆ ತಿರ್ಗಾ ಅವನ್ ಕೆಲ್ಸದಲ್ಲಿ ಅವನು ನಿರತನಾದ, ಬ್ಯುಸಿ, ಅವನ್ ಕೆಲ್ಸ ಅವನ್ ಕಟ್ಟಿಗೆ ಕಡಿತಾ ಇದ್ದ. ಸಾಧುಗೇನ್ ಅನ್ಸ್ತು, ಅಯ್ಯೋ ಇವನ್ ಕೇಳಿಸ್ಕೊಂಡ ಬಟ್ ಸುಮ್ನೆ ಆಗ್ಬಿಟ್ನಲ್ಲ ಅಂತ ಅವ್ನ್ ತಿರ್ಗಾ ಏನ್ ಮಾಡ್ದ ಸಾಧು, ಇದೆಲ್ಲ ಹೆಂಗಾಯ್ತು ಗೊತ್ತಾ, ನಾನು 12 ವರ್ಷ ತಪಸ್ ಮಾಡಿದೀನಿ, ಕಾಡ್ಗ್ ಹೋಗ್ಬಿಟ್ಟು 12 ವರ್ಷ ತಪಸ್ ಮಾಡಿದ್ಮೇಲೆ ನನ್ಗೆ ಈ ಶಕ್ತಿ ಬಂದಿರೋದು, ಈ ತರ ನೀರ್ ಮೇಲೆ ಇಷ್ಟ ಚೆನ್ನಾಗಿ ನಡ್ಕೊಂಡ್ ಬರಕ್ಕೆ ಅಂತ ಅವನ್ಗೆ ಹೇಳ್ದ, ಎಕ್ಸ್ಪ್ಲೇನ್ ಮಾಡ್ದ. ಅವಾಗ ಆ ಕಟ್ಟಿಗೆ ಕಡಿಯೋನ್ ಹೇಳ್ದ, ಎಷ್ಟ್ ಚೆನ್ನಾಗ್ ಉತ್ತರ ಕೊಟ್ಟ ಅಂದ್ರೆ, ಹೌದಾ, ಅಯ್ಯೋ ಸ್ವಾಮಿಗಳೇ, ನೀವು 12 ವರ್ಷ ಅಲ್ಲಿ ತಪಸ್ ಮಾಡಿ ಬರೋದ್ರಕ್ಕಿನ್ನ ಇಲ್ಲೇ ಅವನಿಗೆ 10 ರೂಪಾಯಿ ಕೊಟ್ಟಿದ್ರೆ ನಿಮ್ಗೆ 2 ನಿಮಿಷದಲ್ಲಿ ನದಿನ ದಾಟ್ಸ್ಬಿಟ್ಟಿರೋನಲ್ಲ ತೆಪ್ಪದಲ್ಲಿ ಅಂತ. ಹಂಗೆ ನೋಡಿ, ಕಾಮನ್ ಸೆನ್ಸ್ ಅಂತ ಏನ್ ಹೇಳ್ತೀವಿ, ಒಂದು ಸಾಮಾನ್ಯ ಜ್ಞಾನ. ಅಲ್ಲಿಗೆ ಕಟ್ಟಿಗೆ ಕಡಿಯೋನಿಗೆ ಸಮಯದ ಬೆಲೆ ಗೊತ್ತಿದೆ, ಒಂದು ಟೈಮ್ ಸೆನ್ಸ್ ಇದೆ. 12 ವರ್ಷ ನೀವು ಅಲ್ಲಿ ತಪಸ್ ಮಾಡೋದ್ರಕಿನ್ನ ಇಲ್ಲಿ ನಿಮಗೆ 2 ನಿಮಿಷದಲ್ಲಿ ಒಂದು ದಾಟಿಸ್ತಿದ್ದ, ಅವನಿಗೆ 10 ರೂಪಾಯಿ ಕೊಟ್ಟಿದ್ರೆ ಅಂತ ಹೇಳಿದ್ನಲ್ಲ, ಅವನು ಕೊಟ್ಟ ಉತ್ತರದಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ಒಂದು ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸಿಕಲಿ ಅವನಿಗೆ ಒಂದು ಟೈಮ್ ಸೆನ್ಸ್ ಇದೆ, ಆ ಸಮಯದ ಬೆಲೆ ಇದೆ. ಸಾಧುಗೆ ಅವನ್ ಗಳಿಸಿರುವಂತ ಶಕ್ತಿನ ತೋರ್ಸ್ಕೋಬೇಕಾಗಿತ್ತು. ಓಕೆ, ತಪಸ್ ಮಾಡೋದು ಒಳ್ಳೇದು, ಅದರಿಂದ ಗಳಿಸೋ ಶಕ್ತಿ ಏನೇ ಇರ್ಲಿ, ಒಂದು ಸಾಧನೆ ಅಂತ ಮಾಡಿದಾಗ ಅದು ನಮಗೋಸ್ಕರ ಮಾಡಿದ್ರೆ ಅದು ಒಳ್ಳೇದು, it's fine, ತುಂಬಾ ಒಳ್ಳೇದು, ಕೆಟ್ಟದಲ್ಲ. ಆದ್ರೆ ಅದನ್ನ ತೋರ್ಸ್ಕೊಳಕ್ಕೆ, ಜನರಿಗೆ ತೋರ್ಸ್ಕೊಳಕ್ಕೆ, ಬೇರೆಯವ್ರಿಗೆ ತೋರ್ಸ್ಕೊಳಕ್ಕೆ ಅಂತ ಮಾಡಿದಾಗ ಹೇಗಾಗತ್ತೆ? ಇದು ಕತೆ. ಹಾಗೆ ಎಷ್ಟೋ ಸರಿ ನಾವು ಸಮಯಕ್ಕೆ ಬೆಲೆ ಕೊಡೋದನ್ನ ಮರ್ತ್ಬಿಡ್ತೀವಿ ಏನೋ ಮಾಡೋದ್ರಲ್ಲಿ. ಸಾಧನೆ ಮಾಡೋದು ಒಳ್ಳೇದು, ಸಾಧನೆ ತುಂಬಾ ಒಳ್ಳೇದು, ಎಲ್ರೂ ಒಂದೊಂದು ತರ ಸಾಧನೆ ಮಾಡ್ಬೇಕು ಜೀವನದಲ್ಲಿ. ಸಾಧನೆ ಮಾಡಿ ನಮಗೋಸ್ಕರ ಮಾಡೋದು ಒಂದು ಅರ್ಥ ಇದೆ. ಆದ್ರೆ ಬೇರೆಯವರಿಗೆ ಅದನ್ನ ತೋರ್ಸ್ಕೊಳ್ಬೇಕು, ಫ್ಲಾಂಟ್ ಮಾಡ್ಬೇಕು ಅಂತಾನೆ ಮಾಡಕ್ ಹೋದ್ರೆ ಅದ್ ಏನಾಗತ್ತೆ, ಗೊತ್ತಿದ್ದೋ ಗೊತ್ತಿಲ್ದೇನೋ ಅನ್ಕಾನ್ಶಿಯಸ್ಲಿ ಹೀಗಾಗತ್ತೆ ಈ ಕಥೆಲಾದಂಗೆ. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. ಖುಷಿಯಾಗಿರಿ. Take care, stay happy, bye.